ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರೇ, ಇದು ನಿಮ್ಮ ಜೀವನದ ಅತ್ಯಂತ ರೋಚಕ ಮತ್ತು ಮಹತ್ವದ ಅಧ್ಯಾಯದ ಬಗ್ಗೆಯಾಗಿದೆ. ಈ ಅಧ್ಯಾಯದ ಪುಟಗಳು ಫೆಬ್ರವರಿ ಈ ನಾಲ್ಕರಂದು ಎರಡು ಸಾವಿರದ ಇಪ್ಪತ್ತಾರು ಬುಧವಾರರಂದು ಬೆಳಗ್ಗೆ ತೆರೆದುಕೊಳ್ಳಲಿವೆ. ಒಬ್ಬ ಮುತ್ತೈದೆ ಅಥವಾ ವಿವಾಹಿತ ಮಹಿಳೆ ನಿಮ್ಮ ಹಿಂದೆ ಬೀಳಲಿದ್ದಾಳೆ. ಈ ಶೀರ್ಷಿಕೆಯನ್ನು ಓದಿದ ತಕ್ಷಣ ನಿಮ್ಮ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳು ಮೂಡುತ್ತಿರಬಹುದು. ಇದು ಯಾವುದೋ ಶುಭ ಸಂಕೇತವೇ ಅಥವಾ ಅಪಾಯದ ಮುನ್ಸೂಚನೆಯೇ? ಇದು ನಿಮ್ಮ ಜೀವನಕ್ಕೆ ಮರಳಿ ಬರುತ್ತಿರುವ ಹಳೆಯ ಪ್ರೇಮವೇ ಅಥವಾ ಈ ಸಾಕ್ಷಾತ್ ಮಹಾಲಕ್ಷ್ಮಿಯೇ ನಿಮ್ಮ ಮನೆಯ ಹಾದಿಯನ್ನು ಹುಡುಕಿಕೊಂಡು ಬರುತ್ತಿದ್ದಾಳೆಯೇ? ಅಸಲಿಗೆ ಅಂದು ಅಂತಹದ್ದೇನು ದೊಡ್ಡ ಘಟನೆ ನಡೆಯಲಿದೆ ಅಂದು ನಿಮ್ಮ ರಾತ್ರಿಯ ನಿದ್ರೆ ಮತ್ತು ಹಗಲಿನ ಚೈತನ್ಯವನ್ನೇ ಬದಲಿಸಿ ಬಿಡುತ್ತಿದೆಯೇ? ಕುಂಭರಾಶಿಯವರೇ, ಇಂದಿನ ಈ ಮಾಹಿತಿ ನಿಮ್ಮ ಮೈ ನವಿಲೇರಿಸುವುದು ಖಂಡಿತ. ಒಂದು ವೇಳೆ ನಿಮ್ಮ ಮನಸ್ಸು ದುರ್ಬಲವಾಗಿದ್ದರೆ ಈ ವಿಡಿಯೋ ಬಹುಶಃ ನಿಮಗಾಗಿ ಅಲ್ಲ. ಆದರೆ ನಕ್ಷತ್ರಗಳು ನಿಮ್ಮ ಹಣೆಬರಹದಲ್ಲಿ ಬರೆದಿರುವ ಆ ಸತ್ಯವನ್ನು ಎದುರಿಸುವ ಧೈರ್ಯ ನಿಮಗಿದ್ದರೆ ಈ ಮಾಹಿತಿ ಕೊನೆಯವರೆಗೂ ನೋಡಿ. ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಬ್ರಹ್ಮಾಂಡದ ಅತ್ಯಂತ ಅದ್ಭುತ, ರಹಸ್ಯಮಯ ಮತ್ತು ನಿಖರವಾದ ಮಾಹಿತಿ ಇದು. ನಾನು ನಿಮ್ಮ ಮುಂದೆ ಆಳವಾದ ಲೆಕ್ಕಾಚಾರವನ್ನು ನಿಮ್ಮ ಮುಂದೆ ಇಡಲಿದ್ದೇನೆ. ಇದನ್ನು ಅರ್ಥ ಮಾಡಿಕೊಳ್ಳಲು ದೊಡ್ಡ ದೊಡ್ಡ ಈ ವಿದ್ವಾಂಸರು ಕೂಡ ತಪ್ಪು ಮಾಡುತ್ತಾರೆ. ಇಂದು ನಾವು ಮಾತನಾಡುತ್ತಿರುವುದು ಕುಂಭರಾಶಿಯ ಬಗ್ಗೆ ಮತ್ತು ಈ ದಿನಾಂಕ ಫೆಬ್ರವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತಾರು ಬುಧವಾರ. ಈ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬುಧವಾರವು ಬುದ್ಧಿವಂತಿಕೆಯ ಅಧಿದೇವತೆ ಭಗವಾನ್ ಗಣೇಶ ಮತ್ತು ಈ ಗ್ರಹಗಳ ರಾಜಕುಮಾರ ಬುಧದೇವರಿಗೆ ಸಮರ್ಪಿತವಾಗಿದೆ. ಆದರೆ ಈ ಬಾರಿಯ ಬುಧವಾರ ಕುಂಭರಾಶಿಯವರಿಗೆ ಸಾಮಾನ್ಯ ದಿನವಲ್ಲ. ಇದು ಮಾಯೆ, ವ್ಯಾಮೋಹ, ಆಕರ್ಷಣೆ ಮತ್ತು ಧನದ ಒಂದು ವಿಚಿತ್ರ ಚಕ್ರವ್ಯೂಹ ನಿರ್ಣಯವಾಗಲಿರುವ ದಿನ. ಈ ಗ್ರಹಗಳ ಚಲನೆಯು ಎಂತಹ ಮಾಯಾಜಾಲವನ್ನು ಹೆಣೆದಿದೆ ಎಂಬುದನ್ನು ನಾನು ನಿಮಗೆ ವಿಸ್ತಾರವಾಗಿ ತಿಳಿಸುತ್ತೇನೆ. ಅಸಲಿಗೆ ಆ ಮಹಿಳೆ ಯಾರು? ಆಕೆಯ ಪ್ರಭಾವ ನಿಮ್ಮ ಜೀವನದ ಮೇಲೆ ಹೇಗೆ ಬೀಳಲಿದೆ? ಈ ಪ್ರಭಾವವು ನಿಮ್ಮ ಸಂಸಾರವನ್ನು ಹಸನುಗೊಳಿಸುತ್ತಿದೆಯೇ ಅಥವಾ ನಿಮ್ಮ ಚಾರಿತ್ರ್ಯದ ಪರೀಕ್ಷೆ ನಡೆಸುತ್ತಿದೆಯೇ? ನಿಮ್ಮ ವೃತ್ತಿಜೀವನ, ಪ್ರೇಮ ಸಂಬಂಧಗಳು, ಗುಪ್ತ ಶತ್ರುಗಳು ನಿಮ್ಮ ಮನೆ ಬಾಗಿಲಿಗೆ ಬರಲಿರುವ ಆ ಮಹಾ ಧನಲಾಭದ ಬಗ್ಗೆ ನಾವು ಇವತ್ತು ಚರ್ಚಿಸೋಣ. ಕೊನೆಯಲ್ಲಿ ಬುಧವಾರದ ಒಂದು ಈ ರಹಸ್ಯಮಯ ಪರಿಹಾರವನ್ನು ನಾನು ನಿಮಗೆ ತಿಳಿಸುತ್ತೇನೆ. ಇದನ್ನು ಮಾಡಿದ ತಕ್ಷಣ ನಿಮ್ಮ ಜೀವನದ ಎಲ್ಲ ಸಂಕಷ್ಟಗಳು ಆ ಮುತ್ತೈದೆಯ ಆಶೀರ್ವಾದವಾಗಿ ಬದಲಾಗುತ್ತೆ. ಆಕೆ ಸಾಕ್ಷಾತ್ ಸೌಭಾಗ್ಯ ದೇವತೆ ಮತ್ತು ಲಕ್ಷ್ಮಿ ಆಗಿದೆ. ನನ್ನ ಪ್ರೀತಿಯ ಕುಂಭರಾಶಿಯ ಜಾತಕದವರೇ, ಫೆಬ್ರವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತಾರರ ದಿನಾಂಕವನ್ನು ಎಲ್ಲಾದರೂ ಬರೆದಿಟ್ಟುಕೊಳ್ಳಿ. ಇದು ನಿಮ್ಮ ಜೀವನದ ಗೇಮ್ ಚೇಂಜರ್ಸ್ ಆಗಿದೆ. ನಿಮಗೆ ತಿಳಿದಿರುವಂತೆ ನಿಮ್ಮ ರಾಶಿಯ ಅಧಿಪತಿ, ನ್ಯಾಯದ ದೇವತೆ, ಕರ್ಮಫಲದಾತ ಶನಿದೇವ. ಶನಿ ಭಗವಾನರು ತುಂಬ ನಿಧಾನವಾಗಿ ಚಲಿಸುತ್ತಾನೆ, ಆದರೆ ಅವನು ಕೊಡಲು ಆರಂಭಿಸಿದರೆ ಆಕಾಶವನ್ನೇ ಸೀಳಿಕೊಡುತ್ತಾನೆ ಮತ್ತು ಅವನು ಪರೀಕ್ಷೆ ಮಾಡಲು ಆರಂಭಿಸಿದರೆ ಮನುಷ್ಯನನ್ನ ಚಿನ್ನದಂತೆ ಸುಟ್ಟು ಪಳಗಿಸುತ್ತಾನೆ. ಈ ಫೆಬ್ರವರಿ ನಾಲ್ಕರಂದು ಬುಧವಾರ ಮತ್ತು ಶುಕ್ರ ಗ್ರಹಗಳ ವಿಶೇಷ ಸಂಚಾರವು ನಿಮ್ಮ ಜಾತಕದ ಸಂಬಂಧಗಳು ಮತ್ತು ಲಾಭದ ಸ್ಥಾನದ ಮೇಲೆ ಪ್ರಭಾವ ಬೀರಲಿದೆ. ಈ ಪ್ರಭಾವದಿಂದಲೇ ನಾನು ಹೇಳಿದ್ದು, ಒಬ್ಬ ವಿವಾಹಿತ ಮಹಿಳೆ ನಿಮ್ಮ ಹಿಂದೆ ಬೀಳಲಿದ್ದಾಳೆ ಎಂದು. ಜ್ಯೋತಿಷ್ಯದಲ್ಲಿ ಸ್ತ್ರೀ ಕಾರಕ ಶುಕ್ರ. ಶುಕ್ರನು ಬುಧ ಪ್ರಭಾವಕ್ಕೆ ಒಳಗಾದಾಗ ಜೀವನದಲ್ಲಿ ಸ್ತ್ರೀ ಪಕ್ಷದ ಹಸ್ತಕ್ಷೇಪ ಹೆಚ್ಚಾಗುತ್ತೆ. ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇರಬಹುದು, ಆ ಮಹಿಳೆ ಯಾರು ಮತ್ತು ಆಕೆ ಹಿಂದೆ ಬೀಳುವ ಅರ್ಥವೇನು? ಗಾಬರಿಯಾಗಬೇಡಿ, ಇದರ ರಹಸ್ಯವನ್ನು ಒಂದೊಂದಾಗಿ ನಾವು ನೋಡೋಣ. ಸ್ತ್ರೀ ಪ್ರಭಾವ ಮತ್ತು ಈ ಚಾರಿತ್ರ್ಯದ ಪರೀಕ್ಷೆ. ಈ ಮೊದಲ ಮಹಾ ಸಂಯೋಗ. ಕುಂಭರಾಶಿಯವರೇ, ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಈ ದಿನ ನಿಮ್ಮ ಜೀವನದಲ್ಲಿ ವಿರುದ್ಧ ಅಂದರೆ ಲಿಂಗದವರ ಕಡೆಗೆ ಆಕರ್ಷಣೆ ಅತಿಯಾಗಿ ಹೆಚ್ಚಾಗಲಿದೆ ಎಂದು ಗ್ರಹಗಳ ಸ್ಥಿತಿ ಹೇಳುತ್ತಿದೆ. ವಿವಾಹಿತ ಮಹಿಳೆ ಹಿಂದೆ ಬೀಳುತ್ತಾಳೆ ಎಂಬ ಮಾತಿಗೆ ಎರಡು ಅರ್ಥಗಳಿವೆ: ದಾರಿ ತಪ್ಪುವಿಕೆ ಮತ್ತು ಈ ಪ್ರಲೋಭನೆ. ಬಹುಶಃ ನಿಮ್ಮ ಕೆಲಸದ ಸ್ಥಳದಲ್ಲಿ, ಕಚೇರಿಯಲ್ಲಿ ಅಥವಾ ನಿಮ್ಮ ನೆರೆಹೊರೆಯವರಲ್ಲಿ ಈಗಾಗಲೇ ವಿವಾಹಿತರಾಗಿರುವ ಒಬ್ಬ ಮಹಿಳೆ ನಿಮ್ಮ ಕಡೆಗೆ ಆಕರ್ಷಿತರಾಗಬಹುದು ಅಥವಾ ನೀವೇ ಅಂತಹ ಮಹಿಳೆಯ ಕಡೆಗೆ ಸೆಳೆಯಲ್ಪಡಬಹುದು. ಶುಕ್ರ ಮತ್ತು ರಾಹುವಿನ ಪ್ರಭಾವವು ಕೆಲವೊಮ್ಮೆ ಈ ಮ ಮತಿಭ್ರಮಣೆಯನ್ನು ಉಂಟು ಮಾಡುತ್ತೆ. ಆಕೆ ನಿಮ್ಮೊಂದಿಗೆ ಮಾತನಾಡಲು, ಸ್ನೇಹ ಬೆಳೆಯಲು ಅಥವಾ ಯಾವುದೋ ಸಹಾಯದ ನೆಪದಲ್ಲಿ ನಿಮ್ಮ ಬೆನ್ನ ಹಿಂದೆ ಬೀಳಬಹುದು. ಇದು ಸಾಮಾನ್ಯ ವಿಷಯ ಎಂದು ನಿಮಗೆ ಅನ್ನಿಸಬಹುದು, ಆದರೆ ನಾನು ನಿಮಗೆ ಎಚ್ಚರಿಕೆ ನೀಡುತ್ತಿದ್ದೇನೆ, ಇದು ಒಂದು ಸಿಹಿಯಾದ ವಿಷಯವಾಗಿದೆ. ಇದು ಶನಿದೇವನು ಒಡ್ಡಿದ ಪರೀಕ್ಷೆಯೂ ಆಗಿರಬಹುದು. ಒಂದು ವೇಳೆ ಒಂದು ದಿನ ನೀವು ನಿಮ್ಮ ಚಾರಿತ್ರ್ಯಕ್ಕೆ ಕಲೆ ಹಚ್ಚಿಕೊಂಡರೆ ಅಥವಾ ಪರಸ್ತ್ರೀಯ ವ್ಯಾಮೋಹದಲ್ಲಿ ಬಿದ್ದು ನಿಮ್ಮ ಮನೆಯ ಶಾಂತಿಯನ್ನು ಬಲಿಕೊಟ್ಟರೆ ನೆನಪಿಡಿ, ಏನೋ ಒಂದು ದೊಡ್ಡ ಅನಾಹುತ ಸಂಭವಿಸುತ್ತೆ.
ಆ ಅನಾಹುತವು ನಿಮ್ಮ ವಿನಾಶಕ್ಕೂ ಕಾರಣವಾಗಬಹುದು. ಸಮಾಜದಲ್ಲಿ ಅಪಮಾನವಾಗುವ ಯೋಗವು ಸ್ವಲ್ಪ ಮಟ್ಟಿಗೆ ಇರುವುದರಿಂದ ನಿಮ್ಮ ಸಂಯಮ ಮತ್ತು ಈ ನೈತಿಕತೆಯನ್ನು ಕಾಪಾಡಿಕೊಳ್ಳಿ. ಆದರೆ ನಿಲ್ಲಿ, ಇದು ಎರಡನೆಯ ಮತ್ತು ಅತ್ಯಂತ ಪ್ರಮುಖವಾದ ಈ ಮಗ್ಗುಲೊಂದಿಗೆ ಅದು ನಿಮಗಾಗಿ ವರದಾನವಾಗಿದೆ. ಸೌಭಾಗ್ಯವತಿಯ ಆಶೀರ್ವಾದ. ನಮ್ಮ ಸಂಸ್ಕೃತಿಯಲ್ಲಿ ಮುತ್ತೈದೆಯನ್ನ ಲಕ್ಷ್ಮಿಯ ಸ್ವರೂಪ ಎಂದು ನಾವು ಪರಿಗಣಿಸಲಾಗುತ್ತೆ. ಹಿಂದೆ ಬೀಳುವುದು ಎಂದರೆ ಸಾಕ್ಷಾತ್ ಮಹಾಲಕ್ಷ್ಮಿಯೇ ಹಠ ಹಿಡಿದು ನಿಮ್ಮನ್ನು ಧನವಂತರನ್ನಾಗಿ ಮಾಡಲು ನಿಮ್ಮ ಬೆನ್ನ ಹಿಂದೆ ಬೀಳಲಿದ್ದಾಳೆ ಎಂದರ್ಥ. ಫೆಬ್ರವರಿ ನಾಲ್ಕರಂದು ಒಂದು ವಿಶಿಷ್ಟ ರಾಜಯೋಗ ನಿರ್ಮಾಣವಾಗುತ್ತಿದೆ. ಈ ದಿನ ನಿಮ್ಮ ಜೀವನಕ್ಕೆ ಒಬ್ಬ ಮಹಿಳೆಯ ಆಗಮನವು ನಿಮ್ಮ ಮಲಗಿರುವ ಅದೃಷ್ಟವನ್ನು ಎಚ್ಚರಿಸಬಹುದು. ಆಕೆ ನಿಮ್ಮ ತಾಯಿ ಆಗಿರಬಹುದು, ಪತ್ನಿ ಆಗಿರಬಹುದು, ಅಕ್ಕ ಅಥವಾ ತಂಗಿ ಆಗಿರಬಹುದು, ಅಥವಾ ನಿಮ್ಮ ಕಚೇರಿಯ ಈ ಮಹಿಳಾ ಅಧಿಕಾರಿಯು ಆಗಿರಬಹುದು. ಅಂದು ಒಬ್ಬ ಮಹಿಳೆ ತಾನಾಗಿಯೇ ಮುಂದೆ ಬಂದು ನಿಮ್ಮ ಸಹಾಯ ಮಾಡಲು ಹಠ ಹಿಡಿಯಬಹುದು. ಆಕೆ ನಿಮ್ಮ ಯಾವುದೋ ದೊಡ್ಡ ಯೋಜನೆಯನ್ನು ನೀಡಲು ಅಥವಾ ನಿಮ್ಮ ಬದುಕನ್ನೇ ಬದಲಿಸುವಂತಹ ಸಲಹೆಯನ್ನು ನೀಡಲು ಒತ್ತಾಯಿಸಬಹುದು. ನಿಮ್ಮ ಪತ್ನಿ ಯಾವುದೋ ಜಮೀನು ಖರೀದಿಸಲು ಅಥವಾ ಯಾವುದೋ ಹೊಸ ಕೆಲಸ ಆರಂಭಿಸಲು ಪದೇ ಪದೇ ಹೇಳುತ್ತಿದ್ದರೆ, ಅದು ನೀವು ಅದನ್ನು ನಿರ್ಲಕ್ಷಿಸುತ್ತಿದ್ದರೆ, ಈ ಫೆಬ್ರವರಿ ನಾಲ್ಕರಂದು ಆಕೆಯ ಮಾತನ್ನು ಕೇಳಿ. ಏಕೆಂದರೆ ಅಂದು ಆಕೆಯು ನಾಲಿಗೆಯ ಮೇಲೆ ಸಾಕ್ಷಾತ್ ಸರಸ್ವತಿ ನೆಲೆಸಿರುತ್ತಾಳೆ. ಆಕೆ ಹಠ ಹಿಡಿದು ನಿಮ್ಮಿಂದ ಮಾಡಿಸುವ ಕೆಲಸವು ಭವಿಷ್ಯದಲ್ಲಿ ನಿಮ್ಮನ್ನು ಕೋಟ್ಯಾಧಿಪತಿಯನ್ನಾಗಿ ಮಾಡಬಹುದು. ಇದು ಗ್ರಹಗಳ ಅದ್ಭುತ ಚಾಲನೆ. ಆದ್ದರಿಂದ ಸ್ತ್ರೀಯರನ್ನ ಗೌರವಿಸಿ ಮತ್ತು ಈ ಮನೆಯ ಲಕ್ಷ್ಮಿಯನ್ನ ಸಂತೋಷವಾಗಿರಿಸಿ. ಧನ ಸಂಪತ್ತು ಮತ್ತು ಮಾಯೆ. ಫೆಬ್ರವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತ ಆರರಂದು ಏನೋ ಒಂದು ದೊಡ್ಡ ಬದಲಾವಣೆ ಆಗಲಿದೆ ಅಂದಿದೆ ಅಲ್ವಾ? ಅದರ ನೇರ ಸಂಬಂಧ ನಿಮ್ಮ ಆರ್ಥಿಕ ಪರಿಸ್ಥಿತಿಯ ಮೇಲಿದೆ. ಬುಧವಾರದ ದಿನವು ವ್ಯಾಪಾರ ಮತ್ತು ವ್ಯವಹಾರದ ಕಾರಕ. ಈ ಕುಂಭರಾಶಿಯವರೇ, ನೀವು ಮೂಲತಃ ಬುದ್ಧಿವಂತರು. ನಿಮ್ಮ ತಲೆಯಲ್ಲಿ ಸದಾ ಹೊಸ ಹೊಸ ಆಲೋಚನೆಗಳು ಓಡಾಡುತ್ತಾ ಇರುತ್ತೆ. ಅಂದು ನಿಮ್ಮ ರಾಶಿಯಲ್ಲಿ ಈ ಬುಧಾದಿತ್ಯ ಯೋಗ ಮತ್ತು ಧನಲಕ್ಷ್ಮಿ ಯೋಗದ ಪ್ರಭಾವ ಕಂಡುಬರಲಿದೆ. ಕಳೆದ ಹಲವು ತಿಂಗಳುಗಳಿಂದ ಅಥವಾ ವರ್ಷಗಳಿಂದ ಬಾಕಿ ಉಳಿದಿದ್ದ ಹಣ, ನ್ಯಾಯಾಲಯದಲ್ಲಿ ಸಿಲುಕಿಕೊಂಡಿದ್ದ ಆಸ್ತಿ ಅಥವಾ ಯಾವುದೋ ಸರ್ಕಾರಿ ಇಲಾಖೆಯಲ್ಲಿ ನಿಂತು ಹೋಗಿದ್ದ ಕೆಲಸಗಳು ಇವೆಲ್ಲವೂ ಫೆಬ್ರವರಿ ನಾಲ್ಕರಂದು ಸುಗಮವಾಗಲಿವೆ. ಯಾರಾದರೂ ಸಾಲ ಪಡೆದು ಮರಳಿ ನೀಡದಿದ್ದರೆ ಅದು ಆ ಹಣ ವಾಪಸ್ ಬರುವ ದಾರಿ ಗೋಚರಿಸುತ್ತೆ. ಧನಲಾಭದ ಸಾಧ್ಯತೆಗಳು ಹೆಚ್ಚಿವೆ. ಬೆಳಿಗ್ಗೆ ಎದ್ದ ತಕ್ಷಣ ನಿಮಗೆ ಯಾವುದೋ ದೊಡ್ಡ ವ್ಯಾಪಾರ ಒಪ್ಪಂದ ಅಥವಾ ಈ ಆರ್ಡರ್ ಸಿಗಬಹುದು. ಷೇರು ಮಾರುಕಟ್ಟೆಯಲ್ಲಿ ತೊಡಗಿರುವವರಿಗೆ ಅದೃಷ್ಟ ಒಲಿಯಬಹುದು. ನೀವು ಉದ್ಯೋಗದಲ್ಲಿದ್ದರೆ ಬಡ್ತಿಗಾಗಿ ಕಾಯುತ್ತಿದ್ದ ಫೈಲ್ಗಳಿಗೆ ಅಂದು ಮೇಲಾಧಿಕಾರಿಗಳ ಸಹಿ ಬೀಳಬಹುದು. ವೇತನದಲ್ಲಿ ದೊಡ್ಡ ಮಟ್ಟದ ಏರಿಕೆಯಾಗುವ ಮುನ್ಸೂಚನೆ ಇದೆ.
ಇಲ್ಲಿಯೂ ಕೂಡ ಆ ಮುತ್ತೈದೆಯ ಅಂಶ ಕೆಲಸ ಮಾಡುತ್ತೆ. ಅಂದು ಒಂದು ವೇಳೆ ನೀವು ಯಾವುದೇ ವ್ಯವಹಾರವನ್ನು ಮಹಿಳೆಯ ಹೆಸರಿನಲ್ಲಿ ಮಾಡಿದರೆ ಅಥವಾ ನಿಮ್ಮ ಪತ್ನಿಯ ಹೆಸರಿನಲ್ಲಿ ಹೊಸ ಕೆಲಸ ಆರಂಭಿಸಿದರೆ ಯಶಸ್ಸಿನ ಗ್ಯಾರಂಟಿ ನೂರಕ್ಕೆ ನೂರರಷ್ಟು ಇದೆ. ಶನಿ ಭಗವಾನರು ನಿಮ್ಮ ಕಠಿಣ ಪರಿಶ್ರಮವನ್ನು ಗಮನಿಸುತ್ತಿದ್ದಾರೆ. ಇದುವರೆಗೆ ನೀವು ಪಟ್ಟ ಶ್ರಮಕ್ಕೆ ಅರ್ಥ ಫಲ ಸಿಗುತ್ತೆ. ಅಂದು ಶನಿ ಭಗವಾನರು ಎಲ್ಲವನ್ನ ಒಟ್ಟಾಗಿ ನೀಡಲು ಸಿದ್ಧನಾಗಿದ್ದಾನೆ. ಈ ಆರ್ಥಿಕ ಲಾಭವು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸನ್ನು ನೀವು ಊಹಿಸಲು ಸಾಧ್ಯವಾಗದ ಮಟ್ಟಕ್ಕೆ ಕೊಂಡೊಯ್ಯಬಹುದು. ಆದರೆ ನೆನಪಿಡಿ, ಹಣ ಬಂದಾಗ ಅಹಂಕಾರ ಪಡಬೇಡಿ, ಏಕೆಂದರೆ ಶನಿದೇವನು ಅಹಂಕಾರವನ್ನು ಸಹಿಸುವುದಿಲ್ಲ. ಯಶಸ್ಸಿನ ನಡುವೆ ಎಚ್ಚರಿಕೆ ಇರಲಿ. ಯಶಸ್ಸು ಹೆಚ್ಚಾದಾಗ ಶತ್ರುಗಳ ಕಾಟವೂ ಸಹಜ. ಫೆಬ್ರವರಿ ನಾಲ್ಕರಂದು ನಿಮ್ಮ ಗೆಳೆಯರಂತೆ ನಟಿಸುವ ಗುಪ್ತ ಶತ್ರುಗಳು ಸಕ್ರಿಯರಾಗಬಹುದು. ಅವರು ನಿಮ್ಮ ಬೆನ್ನ ಹಿಂದೆ ಕುತಂತ್ರ ನಡೆಸಬಹುದು. ಯಾವುದೋ ಒಬ್ಬ ಮಹಿಳೆ ಅಸೂಯೆಯಿಂದ ನಿಮ್ಮ ಗೌರವಕ್ಕೆ ಧಕ್ಕೆ ತರಲು ಪ್ರಯತ್ನಿಸಬಹುದು. ಆದ್ದರಿಂದ ನಿಮ್ಮ ಯೋಜನೆಗಳನ್ನು ಗೌಪ್ಯವಾಗಿ ಇಡಿ. ಆರೋಗ್ಯದ ವಿಷಯಕ್ಕೆ ಬಂದರೆ ಹೊಟ್ಟೆ ಮತ್ತು ಕಾಲುಗಳಿಗೆ ಸಂಬಂಧಿಸಿದ ಹಳೆಯ ಸಮಸ್ಯೆಗಳು ಮರುಕಳಿಸಬಹುದು. ಅಂದು ಹೊರಗಿನ ಆಹಾರ ಸೇವನೆಯನ್ನು ನೀವು ತಪ್ಪಿಸಿ ಮತ್ತು ಸಾತ್ವಿಕರಾಗಿರಿ. ಕುಟುಂಬದ ದೃಷ್ಟಿಯಿಂದ ಅಂದು ಭಾವನಾತ್ಮಕ ದಿನವಾಗಿರುತ್ತದೆ. ಮನೆಯ ಹಿರಿಯ ಮಹಿಳೆಯ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ. ಸಂಜೆಯ ಹೊತ್ತಿಗೆ ಪರಿಸ್ಥಿತಿ ಸುಧಾರಿಸುತ್ತೆ. ಮನೆಯಲ್ಲಿ ಯಾವುದೋ ಮಂಗಳ ಕಾರ್ಯ, ಪೂಜೆ ಅಥವಾ ಪುಟ್ಟ ಸಮಾರಂಭ ನಡೆಯುವ ಸಾಧ್ಯತೆ ಇದೆ. ಇದು ನಿಮ್ಮ ಮನೆಗೆ ಹೊಸ ಅತಿಥಿಯ ಮಗುವಿನ ಆಗಮನದ ಸುದ್ದಿಯೂ ಇರಬಹುದು ಅಥವಾ ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿಬರುವ ಸುದ್ದಿಯೂ ಆಗಿರಬಹುದು. ಈ ಬುಧವಾರದ ಮಹಾ ಉಪಾಯ ನಾವು ನೋಡ್ತಾ ಹೋಗೋಣ. ಈಗ ಆ ನಕಾರಾತ್ಮಕ ಈ ಪ್ರಲೋಭನೆಗಳಿಂದ ಬಚಾವಾಗಿ ಸಕಾರಾತ್ಮಕ ಲಕ್ಷ್ಮಿಯ ಆಶೀರ್ವಾದ ಪಡೆಯಲು ಏನು ಮಾಡಬೇಕು? ಈ ಫೆಬ್ರವರಿ ನಾಲ್ಕು ಬುಧವಾರದಂದು ನೀವು ಮಾಡಬೇಕಾದ ಅತ್ಯಂತ ಶಕ್ತಿಶಾಲಿ ಪರಿಹಾರ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ. ಕನಿಷ್ಠ ಪಕ್ಷ ಒಂದು ಹಸಿರು ಕರವಸ್ತ್ರವನ್ನಾದರೂ ನಿಮ್ಮ ಜೇಬಿನಲ್ಲಿ ಇಟ್ಟುಕೊಳ್ಳಿ. ಹಸಿರು ಬುಧಗ್ರಹ ಸಂಕೇತ. ನಿಮ್ಮ ಮನೆಯ ಪೂಜಾ ಕೊಠಡಿಯಲ್ಲಿ ಗಣೇಶನ ಮುಂದೆ ಕುಳಿತುಕೊಳ್ಳಿ. ಗಣೇಶನಿಗೆ ಇಪ್ಪತ್ತೊಂದು ಈ ದರ್ಬೆ ಗರಿಕೆಯ ಕಟ್ಟುಗಳನ್ನು ಅರ್ಪಿಸಿ. ಪ್ರತಿ ಕಟ್ಟನ್ನು ಅರ್ಪಿಸುವಾಗ ಓಂ ಗಂ ಗಣಪತಿಯೇ ನಮಃ ಅನ್ನೋ ಮಂತ್ರವನ್ನು ಜಪಿಸಿ. ಗಣೇಶನು ನಿಮ್ಮ ಜೀವನದ ಎಲ್ಲ ವಿಘ್ನಗಳನ್ನು ದೂರ ಮಾಡುತ್ತಾನೆ. ಈಗ ಅಸಲಿ ರಹಸ್ಯದ ಪರಿಹಾರ. ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಅದು ಎಲ್ಲೂ ಹರಿದಿರಬಾರದು. ಆ ಎಲೆಯ ಮೇಲೆ ಸಿಂಧೂರಕ್ಕೆ ಸ್ವಲ್ಪ ತುಪ್ಪವನ್ನು ಬೆರೆಸಿ ನಿಮ್ಮ ಉಂಗುರದ ಬೆರಳಿನಿಂದ ಶ್ರೀಂ ಎಂದು ಬರೆಯಿರಿ. ಇದು ಮಹಾಲಕ್ಷ್ಮಿಯ ಬೀಜ ಮಂತ್ರ.
ಆ ಎಲೆಯ ಮೇಲೆ ಎರಡು ಅಡಿಕೆ, ಎರಡು ಏಲಕ್ಕಿಯನ್ನು ಇಡಿ. ಇದನ್ನು ಕೈಯಲ್ಲಿ ಹಿಡಿದುಕೊಂಡು ಗಣೇಶ ಮತ್ತು ಲಕ್ಷ್ಮಿಯನ್ನು ಪ್ರಾರ್ಥಿಸಿ. ಹೇ ಪ್ರಭು, ನನ್ನ ಜೀವನದಲ್ಲಿ ಬರುವ ಸ್ತ್ರೀ ಸಂಬಂಧಿ ಸಂಕಷ್ಟಗಳನ್ನು ದೂರ ಮಾಡು ಮತ್ತು ಸೌಭಾಗ್ಯ ಲಕ್ಷ್ಮಿಯ ರೂಪದಲ್ಲಿ ಬರುವ ಅವಕಾಶಗಳನ್ನು ನಾನು ನಿನಗೆ ಸ್ವಾಗತಿಸುವಂತೆ ಮಾಡು. ನಂತರ ಆ ವೀಳ್ಯದೆಲೆಯನ್ನು ಯಾವುದಾದರೂ ಗಣೇಶನ ದೇವಸ್ಥಾನದಲ್ಲಿ ದೇವರಿಗೆ ಅರ್ಪಿಸಿ. ದೇವಸ್ಥಾನದಿಂದ ಹೊರಬರುವಾಗ ಯಾರಾದರೂ ಮುತ್ತೈದೆಗೆ ಅಥವಾ ಬಡ ಮಹಿಳೆಗೆ ಹಸಿರು ಬಳೆಗಳು ಮತ್ತು ಹಸಿರು ಈ ಹೆಸರು ಬೇಳೆಯನ್ನು ದಾನ ಮಾಡಿ. ಒಂದು ವೇಳೆ ಮುತ್ತೈದೆ ಸಿಗದಿದ್ದರೆ ಪುಟ್ಟ ಹೆಣ್ಣು ಮಗುವಿಗೆ ನೀಡಿ. ಈ ಪುಟ್ಟ ಪರಿಹಾರವು ಅಂದಿನ ಎಲ್ಲ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತೆ. ನಿಮ್ಮ ಹಿಂದೆ ಬೀಳಲಿದ್ದ ಕೆಟ್ಟ ಆಕರ್ಷಣೆಗಳು ದೂರವಾಗಿ ಆ ಮಹಿಳೆಯ ಆಶೀರ್ವಾದವು ನಿಮಗೆ, ನಿಮ್ಮ ಮನೆಗೆ ಐಶ್ವರ್ಯವನ್ನು ತರುತ್ತದೆ. ಸಂಜೆಯ ಹೊತ್ತಿಗೆ ನೀವು ಒಂದು ಶುಭ ಸುದ್ದಿಯನ್ನು ಕೇಳುವುದು ಖಚಿತ. ಈ ಜ್ಯೋತಿಷ್ಯ ಶಾಸ್ತ್ರವು ನಿಮಗೆ ದಾರಿದೀಪವಿದ್ದಂತೆ. ಮುಂದೆ ಹಳ್ಳವಿದೆಯೇ ಅಥವಾ ನಿಧಿ ಇದೆಯೇ ಎಂಬುದನ್ನು ಇದು ನಿಮಗೆ ತೋರಿಸುತ್ತೆ. ಫೆಬ್ರವರಿ ನಾಲ್ಕು ತುಂಬ ಮುಖ್ಯವಾದ ದಿನ. ಭಾವನೆಗಳಿಗೆ ಒಳಗಾಗಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಡಿ. ಬುದ್ಧಿವಂತಿಕೆಯನ್ನು ಬಳಸಿ. ನಕ್ಷತ್ರಗಳು ಸಂಕೇತ ನೀಡುತ್ತವೆ, ಏನೋ ಒಂದು ದೊಡ್ಡ ಘಟನೆ ನಡೆಯಲಿದೆ. ನೀವು ಆ ಬದಲಾವಣೆಗೆ ಸಿದ್ಧರಿದ್ದೀರಾ? ನೀವು ಕುಂಭರಾಶಿಯ ಹೋರಾಟಗಾರರು. ಪ್ರತಿಯೊಂದು ಸವಾಲನ್ನು ಅವಕಾಶವಾಗಿ ಬಳಸಿಕೊಳ್ಳು ಬಳಸಿಕೊಳ್ಳುವ ಶಕ್ತಿ ನಿಮಗಿದೆ. ಈ ಫೆಬ್ರವರಿ ನಾಲ್ಕು ಸೂರ್ಯ ನಿಮ್ಮ ಜೀವನದಲ್ಲಿ ಹೊಸ ಭರವಸೆ, ಅಪಾರ ಧನಸಂಪತ್ತು ಮತ್ತು ಶಾಂತಿಯನ್ನು ತರಲಿ ಎಂದು ನಾನು ನಿಮಗೆ ಆಶಿಸುತ್ತೇನೆ. ನಿಮ್ಮ ಜೀವನವು ಯಾವಾಗಲೂ ಶಾಶ್ವತವಾಗಿ ಹಸನಾಗಲಿ ಎಂದು ನಾನು ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೆಚ್ಚು ಹೆಚ್ಚಾಗಿ ಈ ರಾಶಿಯಲ್ಲಿ ಇರುವವರು ತುಂಬ ಕಷ್ಟದಲ್ಲಿ ಇರ್ತಾರೆ, ಅವರಿಗೆಲ್ಲ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಯಾಕೆಂದರೆ ಅವ್ರಿಗೂ ಕೂಡ ಈ ಮಾಹಿತಿ ಗೊತ್ತಾದರೆ ಅವರು ಈ ಸರಳವಾದ ಈ ಉಪಾಯಗಳು, ಈ ತಂತ್ರಗಳನ್ನು ಮಾಡಿಕೊಂಡು ಜೀವನದಲ್ಲಿ ಅವರ ಕತ್ತಲೆಯನ್ನು ಕಳೆದು ಅವರು ಕೂಡ ಅವರ ಜೀವನದಲ್ಲಿ ಬೆಳಕನ್ನು ನಿಮ್ಮಿಂದ ನೋಡುವಂತಾಗಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು.